ಅಂಬೇಡ್ಕರ್ ಅವರನ್ನ ಅನುಸರಿಸುವ ದಲಿತ ರ್ಯಾಪರ್ನ ಭಾರೀ ಜನಪ್ರಿಯತೆಗೆ ಬೆಚ್ಚಿ ಬಿದ್ದಿದ್ಯಾ ಕೇರಳದ BJP ಹಾಗೂ ಸಂಘ ಪರಿವಾರ? ಜಾತಿ ವ್ಯವಸ್ಥೆ ಹಾಗೂ ಅಸಮಾನತೆಯನ್ನ ಹಿಗ್ಗಾಮುಗ್ಗಾ ಝಾಡಿಸುವ ವೇಡನ್ನಿಂದಾಗಿ ಕೇರಳದ ಸಂಘ ಪರಿವಾರ ಚಿಂತೆಗೆ ಬಿದ್ದಿದ್ಯಾ? ವೇಡನ್ ತಮ್ಮ ರ್ಯಾಪ್ ಮೂಲಕ ರವಾನಿಸುತ್ತಿರುವ ಸಂದೇಶ BJP ಯ ರಾಜಕೀಯಕ್ಕೆ ಮುಳುವಾಗ್ತಾ ಇದೆಯಾ? ದಲಿತ ಯುವ ಕಲಾವಿದನ ನಿರ್ಭೀತ ಮಾತುಗಳನ್ನ ಅರಗಿಸಿಕೊಳ್ಳಲಾಗದೆ ಬೇಕಾಬಿಟ್ಟಿ ಟೀಕೆ ಮಾಡಿ ಇನ್ನಷ್ಟು ಸಮಸ್ಯೆಯನ್ನ ತಂದುಕೊಳ್ತಾ ಇದೆಯಾ ಸಂಘ ಪರಿವಾರ? ಕೇರಳದ ಜನಪ್ರಿಯ ದಲಿತ rapper Vedan ಅಂತಾನೆ ಖ್ಯಾತರಾದ ಹಿರಂದಾಸ್ ಮುರಳಿ ಇತ್ತೀಚೆಗೆ ಬಲಪಂಥೀಯ ನಾಯಕರಿಂದ ತೀವ್ರ ಟೀಕೆ ಮತ್ತು ಆರೋಪಗಳಿಗೆ ಗುರಿಯಾಗಿದ್ದಾರೆ. RSS ಮುಖವಾಣಿ ಕೇಸರಿಯ ಸಂಪಾದಕ ಎನ್ಆರ್ ಮಧು ಮತ್ತು ಹಿಂದೂ ಐಕ್ಯ ವೇದಿಕೆಯ ಕೆಪಿ ಶಶಿಕಲಾ ಅವರು ವೇಡನ್ ವಿರುದ್ಧ ಕಟುವಾದ ಹೇಳಿಕೆಗಳನ್ನು ನೀಡಿದ್ದು, ಇದು ಕೇರಳದಲ್ಲಿ ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. RSS ಮುಖವಾಣಿ ಕೇಸರಿಯ ಸಂಪಾದಕ ಎನ್ಆರ್ ಮಧು ಅವರು ವೇಡನ್ ಅವರನ್ನ ಜಾತಿ ಭಯೋತ್ಪಾದಕ ಅಂತ ಜರೆದಿದ್ದಾರೆ. ದಲಿತ ಸಮುದಾಯದವರಾದ ವೇಡನ್ ತಮ್ಮ ಸಂಗೀತದ ಮೂಲಕ ಕಲೆಗೆ ಅಪಹಾಸ್ಯ ಮಾಡ್ತಿದ್ದಾರೆ ಮತ್ತು ಸಮಾಜದಲ್ಲಿ ಶಾಂತಿ ವಿಷವನ್ನ ಬಿತ್ತುತ್ತಿದ್ದಾರೆ ಅಂತ ಮಧು ಆರೋಪಿಸಿದ್ದಾರೆ. ಕೊಲ್ಲಂ ಜಿಲ್ಲೆಯ ಕುಂದರ ಬಳಿಯ ದೇವಾಲಯವೊಂದರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವೇಡನ್ ಅವರಂತಹ ಕಲಾವಿದರು ಯುವ ಪೀಳಿಗೆಯ ಮನಸ್ಸಿನಲ್ಲಿ ವಿಷವನ್ನ ತುಂಬುವ ಪ್ರದರ್ಶನದ ಕಲೆ ಇದು ಅಂತ ಹೇಳಿದ್ದಾರೆ. ಇಷ್ಟಕ್ಕೆ ನಿಲ್ಲದ ಮಧು, ವೇಡನ್ಗೆ ಬೆಂಬಲ ನೀಡುವವರು ದೇಶವನ್ನ ವಿಭಜಿಸಲು ಬಯಸುವ ವಿಚ್ಛಿದ್ರಕಾರಿ ಶಕ್ತಿಗಳು ಅಂತ ದೂರಿದ್ದಾರೆ. ದೇವಾಲಯದ ಆಡಳಿತ ಮಂಡಳಿಗಳು ವೇಡನ್ ಅವರಂತವರನ್ನ ಲಯ ಮತ್ತು ಕಾವ್ಯ ಪ್ರದರ್ಶನಗಳಿಗೆ ಕರೆಯೋದನ್ನ ಕಟುವಾಗಿ ಟೀಕಿಸಿದ ಅವರು, ಇದಕ್ಕೆ ಬದಲಾಗಿ ಅವರು ಕ್ಯಾಬರೆ ಪ್ರದರ್ಶನಗಳನ್ನ ನಡೆಸಬಹುದು ಅಂತ ವ್ಯಂಗ್ಯವಾಡಿದ್ದಾರೆ. ಈ ವಿವಾದಾತ್ಮಕ ಹೇಳಿಕೆಗಳಿಗಾಗಿ ಸಿಪಿಐಎಂ ಸ್ಥಳೀಯ ಕಾರ್ಯದರ್ಶಿ ವೇಲಾಯುಧನ್ ನೀಡಿದ ದೂರಿನ ಆಧಾರದ ಮೇಲೆ ಕೊಲ್ಲಂನ ಕಿಳಕ್ಕೆ ಕಲ್ಲಡ ಪೊಲೀಸರು ಎನ್ಆರ್ ಮಧು ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ ನೂರ ತೊಂಬತ್ತಾರರ ಅಡಿಯಲ್ಲಿ, ಅಂದರೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸೋದು ಮತ್ತು ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಕೃತ್ಯಗಳನ್ನು ಮಾಡುವುದರ ಆರೋಪದ ಅಡಿ ಎಫ್ಐಆರ್ ದಾಖಲಿಸಿದ್ದಾರೆ. ಮಧು ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನಿಬಂಧನೆಗಳನ್ನು ಉಲ್ಲಂಘಿಸಿದ್ದಾರಾ ಅನ್ನೋದನ್ನು ಪೊಲೀಸರು ಪರಿಶೀಲಿಸ್ತಾ ಇದ್ದಾರೆ. ಈ ಹಿಂದೆ ಮಧು ಅವರು ಕೇರಳದ ಬೀದಿಗಳು ಸುಟ್ಟ ಮಾಂಸದ ವಾಸನೆಯಿಂದ ತುಂಬಿವೆ, ಅರೇಬಿಕ್ ಖಾದ್ಯವಾದ ಶವರ್ಮಾ ಸೇವಿಸಿ ಹಿಂದೂಗಳು ಮಾತ್ರ ಸಾಯ್ತಿದ್ದಾರೆ, ಕ್ರಿಶ್ಚಿಯನ್ನರು ಅಥವಾ ಮುಸ್ಲಿಮರಲ್ಲ ಅನ್ನೋ ಹೇಳಿಕೆ ನೀಡಿ ದೊಡ್ಡ ವಿವಾದಕ್ಕೆ ಗುರಿಯಾಗಿದ್ರು.
അവിടെ നമ്മൾ ശവവർമ്മയാണ് കഴിക്കുന്നത്. ചിലരതിന് ഷവർമ്മ എന്ന് പറയുന്നുണ്ട്. കഴിക്കുന്നത് വർമ്മയാണ്, കഴിക്കുന്നത് ശവമാണ്. അതുകൊണ്ടാണ് അതിന് ശവവർമ്മ എന്ന് പേര്. കേരളത്തിൽ ഷവർമ്മ കഴിച്ച് അനേകം പേര് മരിച്ചു. അതിലൊരു മുഹമ്മദ് ഇല്ല, അതിലൊരു ആയിഷ ഇല്ല, അതിലൊരു തോമസ് ഇല്ല. പക്ഷെ അതിൽ വർമ്മയുണ്ടായിരുന്നു. അതുകൊണ്ടായിരിക്കും ഒരുപക്ഷെ അത് ഷവർമ്മയായത്. ഈ ആക്രാന്തം മൂത്ത് പണ്ടാരമടങ്ങാൻ ഇത് പോയി തിന്നു ചാകുന്നവന്റെ പേര് ഹിന്ദു എന്നാണ്.
ಇದರ ಬೆನ್ನಿಗೆ ಹಿಂದೂ ಐಕ್ಯ ವೇದಿಕೆಯ ಮುಖ್ಯ ಪೋಷಕರಾದ ಕೆಪಿ ಶಶಿಕಲಾ ಕೂಡ ವೇಡನ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಪಾಲಕ್ಕಾಡ್ನಲ್ಲಿ ನಡೆದ ಹಿಂದೂ ಐಕ್ಯ ವೇದಿಕೆಯ ಧರಣಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವೇಡನ್ ಅವರ ರ್ಯಾಪ್ ಸಂಗೀತಕ್ಕೂ ಎಸ್ಸಿ ಎಸ್ಟಿ ಸಂಸ್ಕೃತಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ.
ರ್ಯಾಪ್ ಸಂಗೀತ ಎಸ್ಸಿ ಎಸ್ಟಿ ಸಮುದಾಯದ ವಿಶಿಷ್ಟ ಕಲೆ ಅಥವಾ ಸಂಸ್ಕೃತಿಯ ಭಾಗನ? ಅದು ಬುಡಕಟ್ಟು ಸಂಸ್ಕೃತಿನ? ಎಸ್ಸಿ ಎಸ್ಟಿ ಗುರುತನ್ನ ಆ ಮೂಲಕವೇ ಪ್ರತಿಪಾದಿಸಬೇಕಾ ಅಂತ ಅವರು ಪ್ರಶ್ನಿಸಿದ್ದಾರೆ. ವೇಡನ್ ಅವರನ್ನ ಕಾಂಜಾವಳಿ ಅಂದ್ರೆ ಗಾಂಜಾ ಸೇದುವವನು ಎಂಬುವ ಅರ್ಥದ ಅವಹೇಳನಕಾರಿ ಮಲಯಾಳಂ ಪದ ಬಳಸಿ ನಿಂದಿಸಿದ ಶಶಿಕಲಾ, ವೇಡನ್ ಅವರ ಅಸಭ್ಯ ವೇಷಭೂಷಣಗಳಿಂದ ಸಮಾಜ ಅವಮಾನಕ್ಕೊಳಗಾಗ್ತಿದೆ. ಅಂತಹ ಅಸಭ್ಯ ವರ್ತನೆಯನ್ನ ಸಂಭ್ರಮಿಸೋದನ್ನ ನಿಲ್ಲಿಸುವ ಸಮಯ ಬಂದಿದೆ. ಎಸ್ಸಿ ಎಸ್ಟಿ ಸಮುದಾಯಗಳು ಎದುರಿಸುತ್ತಿರುವ ನೈಜ ಸಮಸ್ಯೆಗಳನ್ನ ಚರ್ಚಿಸಬೇಕು ಮತ್ತು ಪರಿಹರಿಸಬೇಕು ಅಂತ ಹೇಳಿದ್ದಾರೆ. ವೇಡನ್ರಂತಹ ಕಲಾವಿದರ ಹಿಂದೆ ಸರ್ಕಾರ ಅಡಗಿಕೊಳ್ಳೋಕೆ ಪ್ರಯತ್ನಿಸ್ತಿದೆ ಅಂತ ಆರೋಪಿಸಿದ ಅವರು, ಹಿಂದೂ ಸಮುದಾಯ ಅಂತಹ ಅಸಭ್ಯ ವರ್ತನೆಯನ್ನ ಎದುರಿಸಲಿದೆ ಅಂತ ಎಚ್ಚರಿಸಿದ್ದಾರೆ.
ആ ലങ്കൻ പുലികളുടെ രക്തദാഹവുമായി ശ്രീലങ്കൻ ഒറിജിനുമായി വന്ന് ഈ കേരളത്തെയും വിഘടിപ്പിക്കാം എന്ന് തീരുമാനിച്ച് പ്രവർത്തിക്കുന്നവരുടെ മുന്നിലേക്ക് എറിഞ്ഞു കൊടുക്കണം ഒരു സമൂഹത്തെ. പട്ടികജാതി പട്ടിക വിഭാഗങ്ങൾക്ക് തനതായ എന്തെന്ത് കലാരൂപങ്ങളുണ്ട്. റാപ്പ് സംഗീതമാണോ ഇവിടുത്തെ പട്ടികജാതിക്കാരന്റെയും പട്ടികവർഗക്കാരന്റെയും തനതായ കലാരൂപം? ഗോത്ര സംസ്കൃതി അതാണോ? പട്ടികജാതി പട്ടികവർഗ വിഭാഗവുമായി കുലബന്ധം പോലും ഇല്ലാത്ത റാപ്പ് മ്യൂസിക്കുകളാണോ അവിടെ കയറേണ്ടത്? അതിന്റെ പേരിലാണോ അവിടെ ക്രമസമാധാന പ്രശ്നം ഉണ്ടാകേണ്ടത്? അപ്പോ വിഘടനവാദത്തിലേക്ക് ഒരു സമൂഹത്തെ തള്ളിവിടണമെങ്കിൽ അവരിൽ അവസരം ഉണ്ടാക്കണം, അവരുടെ അവസരങ്ങൾ ഇല്ലാതാക്കണം.
ಈ ಆರೋಪಗಳಿಗೆ ಪ್ರತಿಕ್ರಿಯಿಸಿರುವ ವೇಡನ್, ತಮ್ಮ ಮೇಲಿನ ಈ ದಾಳಿಗಳು ತಮ್ಮನ್ನ ತೀವ್ರವಾದಿ, ಪ್ರತ್ಯೇಕತಾವಾದಿ ಅಥವಾ ತೊಂದರೆ ಕೊಡುವವನು ಅಂತ ಬಿಂಬಿಸುವ ನಿರಂತರ ಪ್ರಯತ್ನದ ಭಾಗವಾಗಿದೆ ಅಂತ ಹೇಳಿದ್ದಾರೆ. ಕೇಸರಿ ಸಂಪಾದಕರ ಹೇಳಿಕೆಗಳನ್ನ ಅದು ಹಾಸ್ಯವಲ್ವಾ ಅಂತ ತಳ್ಳಿಹಾಕಿದ ವೇಡನ್, ನಾನು ಅಂಬೇಡ್ಕರ್ ಅವರ ರಾಜಕೀಯದಲ್ಲಿ ನಂಬಿಕೆ ಇಟ್ಟವನು, ಅದು ಎಲ್ಲ ಜೀವಿಗಳಿಗೆ ಸಮಾನತೆಯನ್ನ ಪ್ರತಿಪಾದಿಸುತ್ತೆ. ಇಂತಹ ಟೀಕೆಗಳನ್ನ ನಾನು ಹಿಂದೆಯೂ ಕೇಳಿದ್ದೇನೆ, ಇದು ಹೊಸದೇನಲ್ಲ. ನಾನು ಯಾವುದೋ ಪ್ರತ್ಯೇಕತಾವಾದಿ ಅಂತ ಕೆಲವು ಜನರು ಬಹಳ ಹಿಂದಿನಿಂದಲೂ ಹೇಳ್ತಿದ್ದಾರೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಕೆಪಿ ಶಶಿಕಲಾ ಅವರ ಹೇಳಿಕೆಗೆ ತಿರುಗೇಟು ನೀಡಿದ ವೇಡನ್, ಸಂಘ ಪರಿವಾರಕ್ಕೂ ಪ್ರಜಾಪ್ರಭುತ್ವಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನು ರ್ಯಾಪ್ ಮಾಡಬಾರದು ಅನ್ನೋದು ಶಶಿಕಲಾ ಅವರ ಆದೇಶವಾಗಿದೆ. ನಾನು ಮುಂದಿಡುತ್ತಿರುವ ರಾಜಕೀಯಕ್ಕೆ ಅವರು ಹೆದರುತ್ತಾ ಇರೋದೇ ಇದಕ್ಕೆ ಕಾರಣ. ರ್ಯಾಪ್ ಯಾಕೆ ಅನ್ನೋ ಪ್ರಶ್ನೆನೇ ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ ಅಂತ ಹೇಳಿದ್ದಾರೆ. ತಮಗೆ ಶಾಸ್ತ್ರೀಯ ಸಂಗೀತ ಹಾಡೋಕೆ ಬರೋದಿಲ್ಲ, ಆದ್ರಿಂದ ರ್ಯಾಪ್ ಹಾಡ್ತಿದ್ದೇನೆ ಅಂತಾನೂ ಅವರು ಸ್ಪಷ್ಟಪಡಿಸಿದ್ದಾರೆ.
ഞാൻ കണ്ടിരുന്നു. ഞാനിപ്പോൾ അതിനിപ്പോൾ എന്താ ഇപ്പോൾ അഭിപ്രായം പറയാൻ പറ്റുക നമുക്ക് നമ്മൾ വീണ്ടും അപകടത്തിലാക്കാൻ പറ്റുന്നൊരു പരിപാടിയാണ്. ഇപ്പോൾ വിഘടനവാദിയാക്കാനും തീവ്രവാദിയാക്കാനുള്ള ഭയങ്കര ശ്രമത്തിലാണ് ഞാനിപ്പോൾ. എനിക്ക് അത് കണ്ടതിൽ നിന്ന് എനിക്കത് മനസ്സിലായത്. നമുക്ക് അതിൽ പ്രത്യേകിച്ചൊന്നും പറയാനില്ല. ഞാൻ എൻ്റെ ജോലിയാണ് ചെയ്തുകൊണ്ടിരിക്കുന്നത്. പിന്നെ ഞാൻ ഭയങ്കര എന്താണ് പറയുക, ജാതി വെറി പൂണ്ട സംഗീതങ്ങളാണ് ഉണ്ടാക്കുന്നതും എന്നൊക്കെയാണ് ഇവർ ഇവർ ആരോപിക്കുന്ന ഒരു കാര്യം. ഈ വെട്രിമാരനും പാരഞ്ജിത്തും സിനിമ ചെയ്യാൻ തുടങ്ങിയപ്പോൾ ഇവർ വന്നതിന് ശേഷമാണ് ഇവിടെ ജാതീയത ഉണ്ടായത് എന്ന് പറയപ്പെടുന്ന ആ ഒരു ഐഡിയ ഉണ്ടല്ലോ, എനിക്ക് ഇതും അതുമായിട്ട് അത്ര ബന്ധമുള്ളതെന്നാണ് എനിക്ക് തോന്നുന്നത്.
ഇതെന്താ ഈ വേടനെ ഇങ്ങനെ വളഞ്ഞിട്ട് ആക്രമിക്കാനുള്ള ഒരു കാരണം എന്താണ്?
നമ്മൾ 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 പറയുന്നത് വർക്കാവുന്നുണ്ട്, നമ്മൾ എടുക്കുന്ന ജോലി വർക്കാവുന്നുണ്ട് എന്നുള്ളതിൻ്റെ തെളിവ് മാത്രമായിട്ട് തന്നെ എടുത്ത അതിന് അങ്ങനെ മാത്രം ഞാൻ എടുക്കുന്നുള്ളൂ, പോസിറ്റീവായിട്ട് എടുക്കുക എന്നുള്ളതാണ്. ഇതിലിപ്പോൾ എനിക്ക് പ്രത്യേകിച്ചൊന്നും പറയാനില്ല. എനിക്ക് പറയാനുള്ളത് ഞാൻ ജോലി ചെയ്യാൻ മുന്നോട്ട് പോകുക എന്നുള്ള കാര്യം, അത് അവരെ കാണിച്ചു കൊടുക്കുക എന്നുള്ളതാണ് നമ്മൾ ചെയ്യേണ്ടത്.
ഈ ശശികല പറയുന്ന ഒരു കാര്യത്തിലെ വേടൻ ഇതിന് റാപ്പ് ചെയ്യുന്നു, ഇത് കുലത്തൊഴിലാണോ എന്ന് ചോദിക്കുന്നത് എന്തായിരിക്കും ഇതിനെ ചോദിക്കാൻ കാരണം?
ഗോത്ര ഗോത്രകലയല്ല, ഗോത്രകലയല്ലെന്നോ?
അതിൻ്റെ അത് അതിൻ്റെ ഒരു സാധനം മനസ്സിലായോ നിങ്ങൾക്ക്? നിങ്ങളത് ചെയ്താൽ മതി എന്നുള്ളൊരു ഇത്, ആ ഒരു ധാർഷ്ട്യത്തിൽ നിന്നുകൊണ്ട് സംസാരിക്കുന്ന പോലെയാണ് എനിക്ക് മനസ്സിലായത്. നിങ്ങളൊക്കെ അത് ചെയ്താൽ മതിയടാ എന്നുള്ള സാധനമാണെന്ന്. അതാ എനിക്ക് തോന്നുന്നത് അങ്ങനെയാണ്. ഞാൻ റാപ്പും ചെയ്യും, എനിക്ക് പറ്റുകയാണെങ്കിൽ ഞാൻ ഗസലൊക്കെ പാടിയാനെ. ക്ലാസിക്കൊന്നും പാടാനുള്ള തൊണ്ടയില്ലാണ്ടായി പോയി, അല്ലെങ്കിൽ ഞാൻ ക്ലാസിക്കൊക്കെ പാടിയാനെ. എന്താ ചെയ്യാ?
ವೇಡನ್ ಮೇಲೆ ಬಲಪಂಥೀಯ ನಾಯಕರು ಸರಣಿ ದಾಳಿ ನಡೆಸ್ತಿರೋದ್ರ ಹಿಂದೆ ಹಲವು ಕಾರಣಗಳಿವೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ವೇಡನ್ ಅವರ ಅಪಾರ ಜನಪ್ರಿಯತೆ ಇದರ ಪ್ರಮುಖ ಕಾರಣ. ವೇಡನ್ ವಿಶೇಷವಾಗಿ ಯುವ ಜನರಲ್ಲಿ ಅಪಾರ ಜನಪ್ರಿಯತೆಯನ್ನ ಗಳಿಸಿದ್ದಾರೆ. ದಲಿತ ಸಮುದಾಯದಿಂದ ಬಂದ ಓರ್ವ ಕಲಾವಿದ ಮುಖ್ಯವಾಹಿನಿಯಲ್ಲಿ ಇಷ್ಟೊಂದು ಯಶಸ್ಸು ಸಾಧಿಸಿರೋದು ಬಲಪಂಥೀಯ ಸಿದ್ಧಾಂತಕ್ಕೆ ಅರಗಿಸಿಕೊಳ್ಳೋಕೆ ಕಷ್ಟವಾಗ್ತಿದೆ. ಅವರಿಗೆ ಇಷ್ಟೊಂದು ಜನಪ್ರಿಯತೆಯನ್ನ ಬಲಪಂಥೀಯರು ನಿರೀಕ್ಷಿಸಿರಲಿಲ್ಲ ಮತ್ತು ಇದವರಿಗೆ ಒಂದು ರೀತಿಯ ಆಘಾತವನ್ನ ಉಂಟು ಮಾಡಿದೆ. ಇನ್ನು ವೇಡನ್ರ ರಾಜಕೀಯ ಮತ್ತು ಶೈಲಿಯೂ ಬಲಪಂಥೀಯರಿಗೆ ಡೇಂಜರ್ ಆಗಿ ಕಾಣಿಸಿದೆ. ವೇಡನ್ರ ಸಂಗೀತ ಕೇವಲ ಮನೋರಂಜನೆಯಲ್ಲ, ಅದು ತಳ ಸಮುದಾಯಗಳ ನೋವು, ಅಸಮಾನತೆ ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧದ ಪ್ರಬಲ ರಾಜಕೀಯ ಹೇಳಿಕೆಯಾಗಿದೆ. ಅಂಬೇಡ್ಕರ್ ವಾದವನ್ನ ವೇಡನ್ ತಮ್ಮ ರ್ಯಾಪ್ ಮೂಲಕ ಮುಂದಿಡ್ತಿದ್ದಾರೆ. ರ್ಯಾಪ್ ಸಂಗೀತದ ನೇರ, ದಿಟ್ಟ ಮತ್ತು ಕೆಲವೊಮ್ಮೆ ಆಕ್ರಮಣಕಾರಿ ಶೈಲಿ ಜಾತಿ ವ್ಯವಸ್ಥೆಯನ್ನ ಪೋಷಿಸುತ್ತೆ ಅಂತ ಆರೋಪ ಎದುರಿಸ್ತಿರುವ RSS ಮತ್ತು ಅದರ ಅಂಗಸಂಸ್ಥೆಗಳಿಗೆ ಅಪಾಯಕಾರಿಯಾಗಿ ಕಾಣಿಸ್ತಿದೆ. ಜಾತಿ ರೇಖೆಗಳನ್ನ ಅಳಿಸಬೇಕು ಅಂತ RSS ಮುಖಂಡರು ಬಾಯ್ಮಾತಿನಲ್ಲಿ ಹೇಳಿದ್ರು, ದಲಿತರೊಬ್ಬರು ಹೀಗೆ ನೇರವಾಗಿ ಜಾತಿ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡುವುದನ್ನ ಸಹಿಸೋಕೆ ಅವರಿಗೆ ಸಾಧ್ಯವಾಗ್ತಿಲ್ಲ ಅನ್ನೋ ವಿಶ್ಲೇಷಣೆ ಇದೆ. ಇನ್ನು ದಲಿತರನ್ನ ನಿಯಂತ್ರಿಸುವ ಪ್ರಯತ್ನವೂ ಇದರಲ್ಲಿ ಅಡಗಿದೆ ಅಂತ ಜನ ಚರ್ಚಿಸ್ತಿದ್ದಾರೆ. ಈ ದಾಳಿಗಳು ದಲಿತರು ತಮ್ಮ ಸ್ಥಾನದಲ್ಲಿರಬೇಕು, ಮುಖ್ಯವಾಹಿನಿಗೆ ಬರಬಾರದು ಎಂಬ ಪರೋಕ್ಷ ಸಂದೇಶವನ್ನು ರವಾನಿಸುವ ಪ್ರಯತ್ನವೇ ಅನ್ನೋ ಚರ್ಚೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಿವೆ. ದಲಿತರು ಯುಪಿಎಸ್ಸಿಯಂತಹ ಪ್ರಮುಖ ಪರೀಕ್ಷೆ ಬರಿಬಾರದು, ಮುಖ್ಯವಾಹಿನಿಯ ಉದ್ಯೋಗಗಳಿಗೆ ಬರಬಾರದು ಅಂತ ಹೇಳುವ ಮನಸ್ಥಿತಿಯ ಮುಂದುವರೆದ ಭಾಗವೇ ಇದು ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿದೆ. ವೇಡನ್ ಅವರನ್ನ ಬೆದರಿಸಲು ಹಿಂದಿನ ಪೊಲೀಸ್ ಪ್ರಯತ್ನಗಳು ವಿಫಲವಾದ ಬಳಿಕ ಇದೀಗ ಹೊಸ ತಂತ್ರ ರೂಪಿಸಿದಂತಿದೆ ಅನ್ನೋ ಅಭಿಪ್ರಾಯನೂ ಇದೆ. ಈ ಹಿಂದೆ ವೇಡನನ್ನ ಗಾಂಜಾ ಪ್ರಕರಣ ಮತ್ತು ಹುಲಿ ಉಗುರಿನ ಪ್ರಕರಣಗಳಲ್ಲಿ ಬಂಧಿಸಲಾಗಿತ್ತು. ಸಣ್ಣ ಪ್ರಮಾಣದ ಗಾಂಜಾ ಮತ್ತು ಶಂಕಿತ ಹುಲಿ ಉಗುರಿನ ಆಧಾರದ ಮೇಲೆ ಒಂದೇ ದಿನ ಎರಡು ಬಾರಿ ಬಂಧಿಸಿದ್ದು ಅವರನ್ನ ಟಾರ್ಗೆಟ್ ಮಾಡುವ ಉದ್ದೇಶ ಸ್ಪಷ್ಟವಾಗಿತ್ತು. ಆದರೆ ಆ ಪ್ರಕರಣಗಳಲ್ಲಿ ಅವರಿಗೆ ಜಾಮೀನು ಸಿಕ್ತು ಮತ್ತು ಸಾರ್ವಜನಿಕವಾಗಿ ಅವರಿಗೆ ಅನುಕಂಪವೂ ವ್ಯಕ್ತವಾಯಿತು. ಆ ಪ್ರಯತ್ನಗಳು ವಿಫಲವಾದಾಗ ಈಗ ಅವರನ್ನ ಜಾತಿ ಭಯೋತ್ಪಾದಕ, ಕಾಂಜಾವಳಿ ಅಂತ ನಿಂದಿಸುವ ಮೂಲಕ ಅವರ ಚಾರಿತ್ರ್ಯ ಹರಣ ಮಾಡುವ ಮತ್ತು ಸಮಾಜದಲ್ಲಿ ಅವರನ್ನ ಖಳನಾಯಕನನ್ನಾಗಿ ಬಿಂಬಿಸುವ ತಂತ್ರವನ್ನ ಬಲಪಂಥೀಯರು ಅನುಸರಿಸುತ್ತಿದ್ದಾರೆ ಅಂತ ಕೇರಳದಲ್ಲಿ ಹಲವರು ವಾದಿಸ್ತಾರೆ. ದಲಿತ ಧ್ವನಿಯನ್ನ ಹತ್ತಿಕ್ಕುವ ಸ್ಪಷ್ಟ ಯತ್ನ ಇದು. ವೇಡನ್ ತಮ್ಮ ರಾಜಕೀಯದ ಬಗ್ಗೆ ನಿರ್ಭೀತರಾಗಿರುವ ದಲಿತ ರ್ಯಾಪರ್. ಅವರ ಧ್ವನಿ ಬಲಪಂಥೀಯರಿಗೆ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಆದ್ರಿಂದ ಅವರನ್ನ ವೈಯಕ್ತಿಕವಾಗಿ ಟೀಕಿಸುವ ಮೂಲಕ, ಅವರ ವಿಶ್ವಾಸಾರ್ಹತೆಯನ್ನು ಪ್ರಶ್ನಿಸುವ ಮೂಲಕ ಅವರ ಧ್ವನಿಯನ್ನ ಹತ್ತಿಕ್ಕುವ ವ್ಯವಸ್ಥಿತ ಪ್ರಯತ್ನ ಇದಾಗಿದೆ ಅನ್ನೋ ಆರೋಪಗಳು ವ್ಯಾಪಕವಾಗಿ ಕೇಳಿಬರ್ತಿದೆ. ಈ ವಿವಾದದಲ್ಲಿ ಸಿಪಿಐಎಂ ವೇಡನ್ ಬೆಂಬಲಕ್ಕೆ ನಿಂತಿದೆ. ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಎಂವಿ ಗೋವಿಂದನ್ ಅವರು RSS ನ ಆಹಾರ ಶುದ್ಧತೆಯ ಪರಿಕಲ್ಪನೆ ಹಿಂದೂ ಬಹುಸಂಖ್ಯಾತವಾದ ಮತ್ತು ಜಾತಿ ವ್ಯವಸ್ಥೆಯೊಂದಿಗೆ ನಿಕಟ ಸಂಬಂಧ ಹೊಂದಿದೆ ಅಂತ ಟೀಕಿಸಿದ್ದಾರೆ.
ಸಿಪಿಐಎಂನ ಹಿರಿಯ ನಾಯಕ ಪಿ ಜಯರಾಜನ್ ಅವರು ವೇಡನ್ ಅವರ ಸಂಗೀತದಿಂದಾಗಿ ಜಾತಿ ನಿಂದನೆ ಎದುರಿಸುತ್ತಿದ್ದಾರೆ ಅಂತ ಹೇಳಿದ್ದು, ಕೆಪಿ ಶಶಿಕಲಾ ಅವರ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಕೋಮುವಾದಿ ವಿಷಸರ್ಪಗಳ ಬಾಯಿಂದ ಇದಕ್ಕಿಂತ ಹೆಚ್ಚಿನದನ್ನ ನಿರೀಕ್ಷೆ ಮಾಡೋಕಾಗೋದಿಲ್ಲ ಅಂತ ಅವರು ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ವೇಡನ್ ಅವರ ಮೇಲಿನ ದಾಳಿ ಕೇವಲ ಒಬ್ಬ ಕಲಾವಿದನ ಮೇಲಿನ ದಾಳಿಯಲ್ಲ, ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಜಾತಿ ವ್ಯವಸ್ಥೆಯ ವಿರುದ್ಧದ ಹೋರಾಟ ಮತ್ತು ದಲಿತರ ಧ್ವನಿಯನ್ನ ಹತ್ತಿಕ್ಕುವ ಪ್ರಯತ್ನಗಳ ಮೇಲಿನ ದಾಳಿಯಾಗಿದೆ ಎಂಬ ಆರೋಪಗಳು ಕೇರಳದ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ಕೇಳಿಬಂದಿದೆ. ತಮಗೆ ಪ್ರಭಾವ ಬೀರುವ ಪೊಲೀಸರನ್ನು ಬಳಸಿ ನಿಯಂತ್ರಿಸುವ ಪ್ರಯತ್ನ ವಿಫಲ ಆದಾಗ ನಿಂದನೆ ಮತ್ತು ಅಪಪ್ರಚಾರದ ಮೂಲಕ ವ್ಯಕ್ತಿತ್ವ ಹರಣ ಮಾಡುವ ತಂತ್ರವನ್ನು ಅನುಸರಿಸಲಾಗ್ತಿದೆ. ಆದರೆ ವೇಡನ್ ಅವರ ಪ್ರತಿಕ್ರಿಯೆಗಳು ಮತ್ತು ಅವರಿಗೆ ಸಿಗುತ್ತಿರುವ ಸಾರ್ವಜನಿಕ ಬೆಂಬಲ ಇಂತಹ ಪ್ರಯತ್ನಗಳನ್ನು ಸುಲಭವಾಗಿ ಯಶಸ್ವಿಯಾಗೋಕೆ ಬಿಡೋದಿಲ್ಲ ಅಂತ ಕೇರಳಿಗರು ಹೇಳ್ತಿದ್ದಾರೆ. ವಿಶೇಷವಾಗಿ ಕೇರಳದ ಯುವಜನರಲ್ಲಿ ವೇಡನ್ಗೆ ವ್ಯಾಪಕ ಬೆಂಬಲ ಸಿಗ್ತಿದೆ. ಇದು BJP ಹಾಗೂ RSS ಅನ್ನ ಕಂಗೆಡಿಸಿದ ಹಾಗೆ ಕಾಣ್ತಿದೆ. ಕೇರಳದಂತಹ ಪ್ರಜ್ಞಾವಂತ ಸಮಾಜ ನಿರ್ಭೀತ ದಲಿತ ಕಲಾವಿದನೊಬ್ಬನ ವಿರುದ್ಧದ ಬಲಪಂಥೀಯ ದ್ವೇಷದ ರಾಜಕಾರಣವನ್ನ ಹೇಗೆ ಎದುರಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ವೇಡನ್ ತನ್ನ ಹಾಡಿನ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅವಹೇಳನ ಮಾಡಿದ್ದಾರೆ ಅಂತ ಆರೋಪಿಸಿ rapper Vedan ವಿರುದ್ಧ ಕೇರಳ BJP ಎನ್ಐಎಗೆ ದೂರು ನೀಡಿದೆ. ಪಾಲಕ್ಕಾಡ್ ನಗರಸಭಾ ಸದಸ್ಯೆ ಮಿನಿ ಕೃಷ್ಣಕುಮಾರ್ ಅವರು ಈ ದೂರನ್ನ ನೀಡಿದ್ದಾರೆ. ಮೋದಿಯನ್ನ ಹುಸಿ ರಾಷ್ಟ್ರೀಯವಾದಿ ಅಂತ ಬಿಂಬಿಸುವ ವೇಡನ್ ಹಾಡಿನ ಬಗ್ಗೆ ತನಿಖೆ ನಡೆಸಬೇಕು ಅಂತ ದೂರಿನಲ್ಲಿ ತಿಳಿಸಲಾಗಿದೆ. ಐದು ವರ್ಷಗಳ ಹಿಂದೆ ವೇಡನ್ ಕಾರ್ಯಕ್ರಮವೊಂದರಲ್ಲಿ ಹಾಡಿದ ಹಾಡಿನ ವಿರುದ್ಧ ದೂರು ನೀಡಲಾಗಿದೆ. ಈ ಹಾಡಿನ ಮೂಲಕ ವೇಡನ್ ಹೊಸ ಪೀಳಿಗೆಯ ಜನರಿಗೆ ತಪ್ಪು ಸಂದೇಶ ರವಾನಿಸುತ್ತಿದ್ದು, ಇದು ದೇಶದ ಸಮಗ್ರತೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತ ದೂರುದಾರೆ ಮಿನಿ ಕೃಷ್ಣಕುಮಾರ್ ತಿಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.